ಸಾಮಾನ್ಯವಾಗಿ ನಮಗೆ Bikkalike ಬಂದಾಗ ನೀರು ಕುಡಿದ ತಕ್ಷಣ ಹೋಗಿಬಿಡುತ್ತದೆ. ಆದರೆ ಕೆಲವೊಮ್ಮೆ ನಿರಂತರವಾಗಿ ಕಾಣಿಸಿಕೊಳ್ಳುವ Bikkalike ನೀರು ಕುಡಿದರೂ ಕೂಡ ಹೋಗುವುದಿಲ್ಲ. ಬದಲಿಗೆ ನೀರು ಕುಡಿದು ಕುಡಿದು ಸಾಕಾಗಿ ಬಿಡುತ್ತದೆ. ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿಯೇ ಇರುವಂತಹ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಬಿಕ್ಕಳಿಕೆಯನ್ನು ಹೋಗಲಾಡಿಸುವುದು ಹೇಗೆ, ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಇಂದಿನ ಈ ವಿಡಿಯೋದಲ್ಲಿ ಕೊಡುತ್ತೇವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು Subscribe ಆಗಿಲ್ಲ ಅಂದರೆ ತಪ್ಪದೇ Subscribe ಮಾಡಿಕೊಳ್ಳಿ. ಬಿಕ್ಕಳಿಕೆಯನ್ನು ತಡೆಯಲು ಜೇನುತುಪ್ಪವನ್ನು ಬಳಸಬಹುದು. ಒಂದು ಚಿಕ್ಕ ಚಮಚ ಜೇನುತುಪ್ಪವನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಬೆರೆಸಿ ಕುಡಿಯುವುದರಿಂದ Bikkalike ಕಡಿಮೆಯಾಗುತ್ತದೆ. ಕೆಲವೊಮ್ಮೆ ಜೀರ್ಣಕ್ರಿಯೆಯ ಸಮಸ್ಯೆ ಉಂಟಾದರೆ Bikkalike ಬರುವುದುಂಟು. ಈ Bikkalike ಸಮಸ್ಯೆಗೆ ಸಬ್ಬಸ್ಗಿ ಬೀಜಗಳು ಉತ್ತಮ ಪರಿಹಾರವೆಂದೇ ಹೇಳಬಹುದು. Bikkalike ಎದುರಾದಾಗ ಒಂದು ಚಿಕ್ಕ ಚಮಚ ಸಬ್ಬಸ್ಗಿಯ ಬೀಜವನ್ನು ಬಾಯಿಗೆ ಹಾಕಿ ಅಗೆದು ನುಂಗಬೇಕು. Bikkalike ತಕ್ಷಣ ಕಡಿಮೆಯಾಗುತ್ತದೆ. ಇನ್ನು Bikkalike ಇದ್ದಾಗ ಒಂದು ಸ್ವಲ್ಪ ಸಕ್ಕರೆ ಅಥವಾ ಚಿಕ್ಕ ಬೆಲ್ಲ ತುಂಡವನ್ನು ಬಾಯಿಗೆ ಹಾಕಿಕೊಳ್ಳಬೇಕು. ಹಾಕಿಕೊಂಡು ನೀರನ್ನು ಕುಡಿಯಬಾರದು. ಬದಲಿಗೆ ಬಾಯಿಯಲ್ಲಿ ಬರುವಂತಹ ಜೊಲ್ಲನ್ನು ನುಂಗಬೇಕು. ಈ ರಸ ನರಗಳನ್ನು ಪ್ರಚೋದಿಸಿ ಇದುವರೆಗೆ Bikkalike ನೀಡುತ್ತಿದ್ದ ಸಂಕೇತದಿಂದ ವಿಮುಕ್ತಿ ಮಾಡುತ್ತದೆ. ಈ ಸಂಕೇತ ಇಲ್ಲವಾದಾಗ ಬಿಕ್ಕಳಿಕೆಯು ಇಲ್ಲವಾಗುತ್ತದೆ. ಸಕ್ಕರೆಯನ್ನು ತಿನ್ನುವುದಕ್ಕಿಂತ ಕಲ್ಲು ಸಕ್ಕರೆ ಅಥವಾ ಬೆಲ್ಲವನ್ನು ತಿನ್ನುವುದು ಒಳ್ಳೆಯದು. ಆದರೆ ಸಕ್ಕರೆ ಕಾಯಿಲೆ ಇದ್ದವರಿಗೆ ಇದು ಸೂಕ್ತವಲ್ಲ. ಇನ್ನು 10ರಿಂದ 20 ಗ್ರಾಂ ನೆಲ್ಲಿಕಾಯಿ ಪುಡಿ ಹಾಗೂ 2 ಚಮಚ ಜೇನುತುಪ್ಪದೊಂದಿಗೆ ಕಲಸಿ ದಿನಕ್ಕೆ 2 ಬಾರಿ ಸೇವನೆ ಮಾಡುವುದರಿಂದ ಇದು ಬಿಕ್ಕಳಿಕೆಗೆ ಉತ್ತಮ ಪರಿಣಾಮ ಬೀರುತ್ತದೆ. ಹಾಗೂ ನುಗ್ಗೆ ಎಲೆಯ ರಸವನ್ನು ಸೇವನೆ ಮಾಡುವುದರಿಂದ ಬಿಕ್ಕಳಿಕೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಇನ್ನು ಕೆಲವು ಸೆಕೆಂಡ್ಗಳ ಕಾಲ ಉಸಿರು ಕಟ್ಟುವುದರಿಂದ ಬಿಕ್ಕಳಿಕೆಯನ್ನು ನಿಲ್ಲಿಸಬಹುದು. ಹೌದು, ಉಸಿರು ಕಟ್ಟಿದಾಗ ಆಮ್ಲಜನಕ ದೊರಕದೆ ರಕ್ತದಲ್ಲಿ ಇಂಗಾಲದ ಡೈಆಕ್ಸೈಡ್ ಸಾಂದ್ರತೆ ಹೆಚ್ಚಾಗುತ್ತಾ ಹೋಗುತ್ತದೆ. ರಕ್ತದಲ್ಲಿ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾದರೆ ಇದು ಮೆದುಳನ್ನು ತಲುಪಿದಾಕ್ಷಣ ಮೆದುಳಿಗೆ ಕಾರ್ಯವ್ಯವಸ್ಥೆಯ ಮೇಲೆ ಪ್ರಭಾವ ಬೀರುತ್ತದೆ. ಉಸಿರು ಕಟ್ಟಾದಾಗ ತಲೆ ತಿರುಗುವುದಕ್ಕೆ ಇದೇ ಕಾರಣ. ಈ ವಿಧಾನವನ್ನು ಬಿಕ್ಕಳಿಕೆಯನ್ನು ನಿಲ್ಲಿಸಲು ಪ್ರಯೋಗಿಸಬಹುದು. Bikkalike ಎದುರಾದಾಗ ದೀರ್ಘ ಉಸಿರನ್ನು ತೆಗೆದುಕೊಂಡು ಆದಷ್ಟು ಹೊತ್ತು ಉಸಿರು ಕಟ್ಟಿಕೊಳ್ಳಿ. ಈ ಸಮಯದಲ್ಲಿ ಕಿವಿಯನ್ನು 2 ಕೈ ಬೆರಳುಗಳಿಂದ ಮುಚ್ಚಿಕೊಳ್ಳಿ. ಇದರಿಂದ ಒತ್ತಡ ಹೆಚ್ಚಾಗಿ ಪರಿಣಾಮ Bikkalike ನಿಲ್ಲುತ್ತದೆ. ಪ್ರತಿನಿತ್ಯ ಇಂತಹ ಸಮಸ್ಯೆಗಳು ಕಾಡುತ್ತಾ ಇದ್ದರೆ ಪ್ರಾಣಾಯಾಮ ಮತ್ತು ಮತ್ತಿತರ ಸರಳ ಯೋಗ ಅಭ್ಯಾಸಗಳನ್ನು ಮಾಡುವುದರಿಂದ ಬಿಕ್ಕಳಿಕೆಯನ್ನು ಹೋಗಲಾಡಿಸಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ ಹಾಗೂ Share ಮಾಡಿ.